Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಸೀರಿಯಲ್ದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha Kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಸಂಚಿಕೆ ಶುರುವಿನಲ್ಲಿ ಈ ಕಡೆ ajith ಹಾಗೆ ಶ್ರವಣ್ ಇಬ್ಬರು ಕೂಡ ಗಣೇಶನ್ನ ಮನೆಗೆ ತಗೊಂಡು ಬರ್ತಾರೆ. ತಗೊಂಡು ಬಂದ ತಕ್ಷಣವೇ ಹೊರಗಡೆ ನಿಂತ್ಕೊಂಡು ajith ಮೊದಲು ಹೇಳ್ತಾನೆ, ಮನೇಲಿ ಎಲ್ಲರೂ ಬೇಗ ಬನ್ನಿ, ಗಣೇಶನ ಆರತಿ ಮಾಡಿ ಒಳಗಡೆ ಕರ್ಕೊಳ್ಳಿ ಅಂತ ಹೇಳ್ತಾನೆ. ಗಣೇಶನ್ ತಗೊಬಂದಿದ್ದು ನೋಡಿ ಖುಷಿಯಲ್ಲಿ ಈ ಕಡೆ ಅಪೇಕ್ಷಾ ಹಾಗೆ ಅಶ್ವಿನಿ ಮೊದಲು ಖುಷಿಯಿಂದ ಓಡ್ ಬರ್ತಾರೆ. ಅಲ್ಲಿ ರಮಣ್ ಕೂಡ ಬಂದ್ಬಿಟ್ಟು, ಏ ಸಂಗೀತ ಬೇಗ ಆರತಿ ತಗೊಂಡ್ ಬಾ, ಗಣೇಶನ ಒಳಗಡೆ ಕರ್ಕೊಳ್ಳೋಣ ಅಂತ ಹೇಳಿ ಕೂಗ್ತಾನೆ. ಇನ್ನು ಈ ಕಡೆ ದೇವಾಯಿನಿ ಕೂಡ ಬಂದ್ಬಿಟ್ಟು ಕೈ ಮುಕ್ಕೊಂಡು ಗಣೇಶನ ಭಕ್ತಿಯಿಂದ ಬೇಡ್ತಾ ಇರ್ತಾಳೆ. ಇನ್ನು ಸಂಗೀತ ಹಾಗೆ bhumi ಎಲ್ಲರೂ ಕೂಡ, bhumi ಬೇಗ ನೀನು ಆರತಿ ರೆಡಿ ಮಾಡ್ಕೋ, ಗಣೇಶನ ಒಳಗಡೆ ಕರ್ಕೊಳ್ಳೋಣ ಅಂತ ಹೇಳಿ ಸಂಗೀತ ಹೇಳಿದ ತಕ್ಷಣವೇ bhumi ಸರಿ ಅತ್ತೆ ಅಂತ ಹೇಳ್ಬಿಟ್ಟು ಆರತಿನ ರೆಡಿ ಮಾಡಿಬಿಟ್ಟು ಗಣೇಶನ ಒಳಗಡೆ ಕರ್ಕೊಂಡು ಇಬ್ಬರು ಸೇರಿ ಸಂಗೀತ ಹಾಗೆ ಮತ್ತು bhumi ಇಬ್ಬರು ಸೇರಿ ಆರತಿ ಮಾಡಿ ಒಳಗಡೆ ಕರ್ಕೊತಾರೆ. ಇನ್ನು ಹಬ್ಬಕ್ಕೆ ಎಲ್ಲ ತಯಾರಿನೂ ಮಾಡ್ತಾ ಇರ್ತಾರೆ. ಮಾಡ್ತಿರ್ಬೇಕಾದ್ರೆ ಈ ಶ್ರವಣ್ ಇದ್ದವನು ಮೊದಲು ನನ್ನ ಮಗಳಿಗೆ ನಾನು ಬಾಗ್ನನ ಕೊಡಬೇಕು ಅಂತ ಹೇಳಿಬಿಟ್ಟು ಈ ಕಡೆ ಸಂಗೀತನ ಹತ್ರ ಹೇಳ್ತಾ ಇರ್ತಾನೆ. ಹಾಗೆ ಸೀರೆ, ಮಡ್ಲಕ್ಕಿ, ಹೂವು ಎಲ್ಲದಕ್ಕೂ ತಗೊಂಡು ರೆಡಿ ಮಾಡಿ ಇಟ್ಕೊಂಡಿರ್ತಾನೆ. ಇನ್ನು ಈ ಕಡೆ ಪೂಜೆಗೆ ಎಲ್ಲ ಸಿದ್ಧತೆ ಮಾಡ್ಕೊಂಡಿರ್ತಾರೆ. ಹಣ್ಣು ಹಂಪ್ಲು ಪ್ರತಿಯೊಂದು ಎಲ್ಲ ಗಣೇಶನಿಗೆ ಏನೇನು ಇಷ್ಟ ಆಗಿರುತ್ತೋ ಎಲ್ಲದನ್ನು ಕೂಡ ನೀಟಾಗಿ ಸಿದ್ಧತೆ ಮಾಡ್ಕೊಂಡಿರ್ತಾರೆ. ಇನ್ನು ಗಣೇಶನು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಅಂತಲೇ ಎಲ್ಲರೂ ಕೂಡ ಮಾತಾಡ್ತಾ ಇರ್ತಾರೆ. ಅಲ್ಲಿಗೆ ಅಜ್ಜಿ ಬಂದ್ಬಿಟ್ಟು, ಎಲ್ಲರೂ ಪೂಜೆಗೆ ರೆಡಿ ಆಯಿತಾ, ಬನ್ನಿ ಬೇಗ ಹೋಗೋಣ ಅಂತ ಹೇಳಿದಾಗ ಈ ಕಡೆ ಸಂಗೀತ ಇದ್ದವಳು, ಅಮ್ಮ ನಾನು bhumi ಹತ್ರ ಪೂಜೆ ಮಾಡಿಸೋದಿಲ್ಲ, bhumi ಪೂಜೆ ಮಾಡೋದು ಬೇಡ ಅಂತ ಹೇಳಿ ಈ ಕಡೆ ಸಂಗೀತ ಹೇಳಿದಾಗ ಅಜ್ಜಿ ಇದ್ದವಳು, ಅಯ್ಯೋ ನೀನೇ ಭೂಮಿನ ಅಷ್ಟು ಪೂಜೆ ಮಾಡೋದು ತುಂಬಾ ಖುಷಿ ಅಂತ ಹೇಳ್ತಿದ್ದವಳು, ಇವತ್ತು ನೋಡಿದ್ರೆ bhumi ಪೂಜೆನೇ ಮಾಡೋದು ಬೇಡ ಅಂತ ಹೇಳ್ತಿದೀಯಲ್ಲ, ಏನು ಮಾತಾಡ್ತಾ ಇದೀಯ ನೀನು ಅಂತ ಹೇಳಿ ಸಂಗೀತಂಗೆ ಅಜ್ಜಿ ಹೇಳ್ತಾಳೆ. ಅದನ್ನು ಕೇಳಿಸ್ಕೊಂಡ ajith, ಏನಿದು ನಮ್ಮಮ್ಮ ಇವತ್ತು ಆಶ್ಚರ್ಯವಾಗಿ ಮಾತಾಡ್ತಿದ್ದಾರಲ್ಲ, ಭೂಮಿಗೆ ಎಲ್ಲದಕ್ಕೂ ಸಪೋರ್ಟಿವ್ ಆಗಿ ಮಾಡ್ತಿದ್ದರು, ಇವತ್ತು ಪೂಜೆ ಮಾಡೋದು ಬೇಡ ಅಂತ ಹೇಳ್ತಿದ್ದಾರಲ್ಲ ಅಂತ ajith ಹಾಗೆ bhumi ಇಬ್ಬರು ಕೂಡ ಸಂಗೀತನ್ನೇ ನೋಡ್ತಾ ಇದ್ರು. ಹಾಗೆ ಮನೆಯವ್ರು ಕೂಡ ಈ ಕಡೆ ಶ್ರವಣ್ ಮತ್ತು ಈ ಕಡೆ ದೇವಯಾನಿ ಅಂತೂ ಇದೇನಿದು ನಮ್ಮಮ್ಮ ಇವತ್ತು ಈ ರೀತಿ ಮಾತಾಡ್ತಾ ಇದ್ದಾರಲ್ಲ, ಅದರಲ್ಲೂ ಸಂಗೀತ ಭೂಮಿನ ಬಿಟ್ಕೊಡ್ದೇ ಇದ್ದವಳು ಇವತ್ತು ಈ ರೀತಿ ಮಾತಾಡ್ತಾ ಇದ್ದಾಳಲ್ಲ ಅಂತ ಹೇಳಿ ಈ ಕಡೆ ದೇವಯಾನಿ ಹಿಂದೆ ನಿಂತ್ಕೊಂಡು ಅನ್ಕೊಳ್ತಾ ಇರ್ತಾಳೆ. ಇನ್ನು ಅಜ್ಜಿ ಇದ್ದವಳು, ಅಲ್ಲ ಸಂಗೀತ ನೀನು ಏನು ಮಾತಾಡ್ತಾ ಇದೀಯ ಅಂತ ನಿನಗೆ ಬುದ್ಧಿ ಇದೆಯಾ? ನೀನು ಯಾವಾಗಲೂ bhumi ಕಡೆ ಸಪೋರ್ಟ್ ಯಾವಾಗ ನಿಲ್ತಾ ಇದ್ದೆ, ಮತ್ತು ಭೂಮಿನೇ ಪೂಜೆ ಮಾಡಬೇಕು ಅಂತ ಎಲ್ಲದರಲ್ಲೂ ಮುಂದೆ ನಿಲ್ತಾ ಇದ್ದೆ, ಇವತ್ತು ನೋಡಿದ್ರೆ bhumi ಪೂಜೆ ಮಾಡೋದೇ ಬೇಡ ಅಂತ ಹೇಳಿ ಮಾತಾಡ್ತಾ ಇದೀಯಾ, ಏನಾಗಿದೆ ನಿನಗೆ ಅಂತ ಹೇಳಿ ಈ ಕಡೆ ಅಜ್ಜಿ ಹೇಳಿದಾಗ ಸಂಗೀತ ಇದ್ದವಳು, ಹೌದು ಅಮ್ಮ, ನಾನು ಮಾತಾಡ್ತಾ ಇರೋದು ನಿಜ. ಯಾವಾಗಲೂ ಭೂಮಿ ಪರವಾಗಿ ಇದ್ದು ಭೂಮಿನೇ ಪೂಜೆ ಮಾಡಬೇಕು ಅಂತ ಹೇಳ್ತಾ ಇದ್ದೆ. ಯಾಕಂದರೆ ನನ್ನ ಮಗು ಹೆಂಡ್ತಿಯಾಗಿ ನಮ್ಮ ಮನೆಗೆ ಒಳ್ಳೇದಾಗಲಿ ಅಂತ ಅವಳಿಗೆ ಪೂಜೆ ಮಾಡೋದಕ್ಕೆ ಅಂತ ಹೇಳ್ತಾ ಇದ್ದೆ. ಇವತ್ತು ಭೂಮಿ ಪೂಜೆ ಮಾಡೋದು ಬೇಡ, ನಾನು ಭೂಮಿಗೆ ಪೂಜೆ ಮಾಡೋದಕ್ಕೆ ಬಿಡೋದಿಲ್ಲ ಅಂತ ಹೇಳಿದಾಗ ಅಜ್ಜಿ ಇದ್ದವಳು ಯಾಕೆ ಅಂತ ಕೇಳ್ತಾಳೆ. ಕೇಳಿದ ತಕ್ಷಣವೇ, ಹೌದಮ್ಮ, ನೀವು ಇಷ್ಟಪಟ್ಟು ಭೂಮಿನ ಪೂಜೆಗೆ ಕರೆದ್ರೆ ಭೂಮಿ ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ತೀನಿ, ಇಲ್ಲಾಂದರೆ ಭೂಮಿ ಪೂಜೆ ಮಾಡೋದು ಬೇಡ, ನಿಮಗೆ ಇಷ್ಟ ಇಲ್ಲದನ್ನು ನಾನು ಭೂಮಿ ಹತ್ರ ಮಾಡಿಸೋದಿಲ್ಲ, ನಿಮಗೆ ಇಷ್ಟಪಟ್ಟು ಭೂಮಿನ ಕರೆದ್ರೆ ಮಾತ್ರ ನಾನು ಭೂಮಿಗೆ ಪೂಜೆ ಮಾಡೋದಕ್ಕೆ ಬಿಡ್ತೀನಿ ಅಂತ ಹೇಳಿ ಸಂಗೀತ ಒಂದು ದೊಡ್ಡ ನಿರ್ಧಾರನೇ ತಗೊಳ್ತಾಳೆ. ಆಗ ಮನೆಯವರೆಲ್ಲರೂ ತುಂಬಾ ಆಶ್ಚರ್ಯ ಪಡ್ತಾರೆ, ಏನಿದು ನಮ್ಮಕ್ಕ ಈ ಥರ ಮಾತಾಡ್ತಿದ್ದಾಳಲ್ಲ ಅಂತ. ಶ್ರವಣ್ ಕೂಡ ಹಾಗೆ ನಿಂತ್ಕೊಂಡು ನೋಡ್ತಾ ಇರ್ತಾನೆ. ಇನ್ನು ಈ ಕಡೆ ಅಶ್ವಿನಿ ಹಾಗೆ ಅಪೇಕ್ಷಂಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ಅವಳು ಪೂಜೆ ಮಾಡೋದೇ ಬೇಡ ನಮ್ಮ ಮನೇಲಿ ಅಂತ ಇಬ್ಬರು ಕೂಡ ಅಂದ್ಕೊಳ್ತಾ ಇರ್ತಾರೆ. ಇನ್ನು ಶ್ರವಣ್ ನನ್ನ ಮಗಳಿಗೆ ನಾನೇ ನನ್ನ ಕೈಯಾರೆ ಬಾಗಿಣ ಕೊಡಬೇಕು ಅಂತ ಹೇಳಿಬಿಟ್ಟು ಎಲ್ಲ ತಗೊಂಡು ಬರ್ತಾ ಇರ್ತಾನೆ. ಬಾ ಅಮ್ಮ ಕೂತ್ಕೋ ಅಂತ ಹೇಳಿ ಅಶ್ವಿನಿ ಕರೆದಾಗ ಅಲ್ಲಿ ಭೂಮಿನೂ ಕೂಡ ಕೂತಿರ್ತಾಳೆ. ಮಿಸ್ಸಾಗಿ ಶ್ರವಣ್ ಕಾಲು ಜಾರ್ಬಿಟ್ಟು ಈ ಕಡೆ ಭೂಮಿ ಮಡ್ಲಿಗೆ ಫುಲ್ಲು ಮಡ್ಲಕ್ಕಿ ಆಗಿರ್ಬೋದು, ಸೀರೆ ಆಗಿರ್ಬೋದು, ಎಲ್ಲದೂ ಕೂಡ ಭೂಮಿ ಮಡ್ಲಿಗೆ ಬೀಳುತ್ತೆ. ಅದನ್ನು ನೋಡಿದ್ದು ಈ ಕಡೆ ಸಂಗೀತ ಹಾಗೆ ajith ಮತ್ತು ಎಲ್ರಿಗೂ ಕೂಡ ತುಂಬಾ ಆಶ್ಚರ್ಯ ಆಗುತ್ತೆ. ಈ ಕಡೆ ಶ್ರವಣ್, ಇದೇನಿದು, ನಾನು ನನ್ನ ಮಗಳಿಗೆ ಅಂತ ತಂದಿದ್ದು ಭೂಮಿ ಮಡ್ಲಿಗೆ ಹೋಯ್ತಲ್ಲ ಅಂತ ಹೇಳಿ ಎಲ್ಲರೂ ಕೂಡ ತುಂಬಾ ಆಶ್ಚರ್ಯದಿಂದ ನೋಡ್ತಾರೆ. ಅದರಲ್ಲೂ ಈ ಅಶ್ವಿನಿ ಯಾವಾಗಲೂ ಇವಳದೇ ಅಡ್ಡಿ ಆಗ್ಬಿಡುತ್ತೆ, ನನಗೆ ಅಂತ ನಮ್ಮಪ್ಪ ಅಷ್ಟು ಇಷ್ಟಪಟ್ಟು ತಂದಿದ್ದು ಇವಳಿಗೆ ಹೋಯ್ತಲ್ಲ ಅಂತ ಹೇಳಿ ಈ ಕಡೆ ಅಶ್ವಿನಿನೂ ಕೂಡ ತುಂಬಾ ಸಿಟ್ಟು ಮಾಡಿಕೊಂಡು ನಿಂತಿರ್ತಾಳೆ. ಇನ್ನು ಭೂಮಿ ಮಡ್ಲಿಗೆ ಬಿದ್ದ ತಕ್ಷಣವೇ ಭೂಮಿ ತುಂಬಾ ಖುಷಿಯಿಂದ ಕಣ್ಣೀರು ಹಾಕೊಂಡು, ಇದು ನನ್ನ ತವ್ರ ಮನೆಯಿಂದ ಬಂದಿರೋದು ಬಾಗಿಣ ಅಂತ ಹೇಳಿಬಿಟ್ಟು ತುಂಬಾ ಖುಷಿಯಿಂದ ಖುಷಿ ಪಡ್ತಾ ಇರ್ತಾಳೆ. ಇನ್ನು ಈ ಕಡೆ ಅಶ್ವಿನಿ ವೇಲ್ನ ಈ ಥರ ಅಡ್ಡ ಇಟ್ಬಿಟ್ಟು ನಮ್ಮಪ್ಪ ನನಗೆ ಹಾಕ್ತಾರೆ ಅಂತ ಖುಷಿಯಿಂದ ಕೂತಿರ್ತಾಳೆ. ಅದು ಮಿಸ್ಸಾಗಿ ಶ್ರವಣ್ ಕಾಲು ಜಾರಿದ್ರಿಂದ ಅದು ಭೂಮಿ ಮಡ್ಲಿಗೆ ಹೋಗಿ ಎಲ್ಲದು ಬಿದ್ದೋಗುತ್ತೆ. ಇನ್ನು ಈ ಅಶ್ವಿನಿಗೆ ಹೇಳೋದೇ ಬೇಡ, ಅಷ್ಟು ಕೋಪ ಬಂದಿರುತ್ತೆ. ಏನಿದು, ಇವಳು ಎಲ್ಲದರಲ್ಲೂ ನನಗೆ ಅಡ್ಡಿಯಾಗಿ ಬರ್ತಾ ಇದ್ದಾಳಲ್ಲ, ಇವಳನ್ನ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ನನಗೆ ಅಂತ ಹೇಳಿ ಈ ಕಡೆ ಅಶ್ವಿನಿ ಕೈನ ಹಾಗೆ ಇಳಿಸ್ಕೊಂಡು ಅದನ್ನೇ ನೋಡಿಕೊಂಡು ಕೂತಿರ್ತಾಳೆ. ಇನ್ನು ಭೂಮಿ ತುಂಬಾ ಖುಷಿಯಿಂದ ಮಡ್ಲಕ್ಕಿ ಬೀಳೋದನ್ನು ಖುಷಿ ಪಡ್ತಾ ಇರ್ತಾಳೆ. ಇನ್ನು ಶ್ರವಣ್ ಕೂಡ ತುಂಬಾ ಖುಷಿಯಿಂದ ಹಾಕ್ತಾ ಇರ್ತಾನೆ. ಹಾಗೆ ಶ್ರವಣ್ ನನ್ನ ಮಗಳಿಗೆ ಅಂತ ತಗೊಂಡಿದ್ದೆಲ್ಲ ಭೂಮಿ ಮಡ್ಲಿಗೆ ಸೇರ್ತಾ ಇದೆಯಲ್ಲ ಅಂತ ಹೇಳಿ ಆಶ್ಚರ್ಯದಿಂದ ನೋಡ್ಬಿಡ್ತಾನೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. Thank you for watching.